ಸರ್ಕಾರ BJPದೇ ಇರಬಹುದು, ಕಾಂಗ್ರೆಸ್ದೇ ಇರಬಹುದು, ಟಿಪ್ಪು ಅನ್ನುವಂಥ ಹೆಸರು ಹೇಳಿಬಿಟ್ರೆ ವಿವಾದ ಶುರು ಅಂತಲೇ, ಗದ್ದಲ ಶುರುವಾಯಿತು ಅಂತಲೇ. ನೋಡಿ, ನಿನ್ನೆ MB Patil ಯಾವ್ಯಾವ ಏರ್ಪೋರ್ಟ್ಗಳಿಗೆ ಯಾರ್ಯಾರ ಹೆಸರಿಡ್ತೀವಿ ಅಂತ ಘೋಷಣೆ ಮಾಡಿದರು. ಅದೆಲ್ಲ ಆದಮೇಲೆ ಇವತ್ತು ಕಾಂಗ್ರೆಸ್ ಶಾಸಕರೊಬ್ಬರು ಎದ್ದು ನಿಂತ್ಕೊಂಡು ಮೈಸೂರು ಏರ್ಪೋರ್ಟ್ಗೆ Tipu Sultan ಹೆಸರಿಡಬೇಕು ಅನ್ನುವಂಥ ಮನವಿ ಮಾಡಿದರು. ಇಲ್ಲಿಂದ ಮತ್ತೆ ಗದ್ದಲ ಶುರುವಾಯಿತು.
ಮೈಸೂರು ವಿಮಾನ ನಿಲ್ದಾಣಕ್ಕೂ ಕೂಡ Tipu Sultan
ಅದೆಲ್ಲ ಅದೇ ನೀವು ಈ ಸಬ್ಜೆಕ್ಟ್ ಮಾತಾಡಿ
ಪ್ರಸ್ತಾಪ ಮಾಡ್ತೀನಿ.
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು, ಕೈ ಕೇಸರಿ ವಾರ್.
ಇವರು ಕಾಂಗ್ರೆಸ್ ಅವ್ರಿಗೆ ಟಿಪ್ಪು ಮುಲ್ಲಾಗಳಿಗೆ 10,000 ಕೋಟಿ, ಶಾದಿ ಭಾಗ್ಯ, ಟಿಪ್ಪು ಜಯಂತಿ ಮಾಡ್ತಾ ಇದೆ.
ಟಿಪ್ಪು ಪಠ್ಯಪುಸ್ತಕ, ಟಿಪ್ಪು ಜಯಂತಿ, ಟಿಪ್ಪು ರೈಲ್ವೆ, ಹೀಗೆ ರಾಜ್ಯ ರಾಜಕೀಯದಲ್ಲಿ ಟಿಪ್ಪು ಹೆಸರಿನ ಜೊತೆ ಸಾಕಷ್ಟು ವಿವಾದ ತಳುಕು ಹಾಕೊಂಡಿವೆ. ಟಿಪ್ಪು ಹೆಸರಿನ ವಿಚಾರವಾಗಿ ಕಾಂಗ್ರೆಸ್ ಮತ್ತು BJP ನಡುವೆ ಆಗಾಗ ಜಟಾಪಟಿ ಆಗ್ತಾನೆ ಇರುತ್ತೆ. ಇದೀಗ ಮತ್ತೆ ಟಿಪ್ಪು ಹೆಸರಿನ ವಿಚಾರ ರಾಜಕೀಯ ಯುದ್ಧಕ್ಕೆ ಕಾರಣವಾಗಿದೆ. ಅದಕ್ಕೆ ಕಾರಣ ವಿಮಾನ ನಿಲ್ದಾಣದ ಹೆಸರು. ಅಷ್ಟಕ್ಕೂ ಆಗಿರೋದೇನು ಅಂದ್ರೆ, ನಿನ್ನೆ ವಿಧಾನಸಭೆಯಲ್ಲಿ ಸಚಿವ MB Patil ರಾಜ್ಯದ 4 ವಿಮಾನ ನಿಲ್ದಾಣಗಳಿಗೆ ಮಹಾನ್ ಪುರುಷರ ಹೆಸರಿಡುವ ನಿರ್ಣಯ ಮಂಡಿಸಿದ್ರು. ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಸರು, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರು, ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಬಸವೇಶ್ವರ ಹೆಸರು, ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪು ಹೆಸರಿಡುವ ನಿರ್ಣಯ ಸರ್ವಾನುಮತದಿಂದ ಅಂಗೀಕಾರವಾಗಿತ್ತು. ವಿಪಕ್ಷ BJP ಯ ಬೆಲ್ಲದ್, ಯತ್ನಾಳ್, ಆರಗ ಜ್ಞಾನೇಂದ್ರ ಎಲ್ಲರೂ ಸರ್ಕಾರಕ್ಕೆ ಅಭಿನಂದಿಸಿದರು.
4 ವಿಮಾನ ನಿಲ್ದಾಣಗಳಿಗೆ ಈ ಕೆಲ್ಕಂಡ ಮಹಾನ್ ಐತಿಹಾಸಿಕ ವ್ಯಕ್ತಿಗಳ ಹೆಸರುಗಳನ್ನು ನಾಮಕರಣ ಮಾಡಬೇಕೆಂದು, ಒಂದು ಹುಬ್ಬಳ್ಳಿ ವಿಮಾನ ನಿಲ್ದಾಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ, 2 ಬೆಳಗಾವಿ ವಿಮಾನ ನಿಲ್ದಾಣ ಕಿತ್ತೂರು ರಾಣಿ ಚೆನ್ನಮ್ಮ ವಿಮಾನ ನಿಲ್ದಾಣ, ಶಿವಮೊಗ್ಗ ವಿಮಾನ ನಿಲ್ದಾಣ ರಾಷ್ಟ್ರಕವಿ ಡಾಕ್ಟರ್ KV Puttappa Kuvempu ವಿಮಾನ ನಿಲ್ದಾಣ, ವಿಜಯಪುರ ವಿಮಾನ ನಿಲ್ದಾಣ ಜಗಜ್ಯೋತಿ ಬಸವೇಶ್ವರ ವಿಮಾನ ನಿಲ್ದಾಣ.
ಅದನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ.
ಸದನದ ತಂದಿದ್ದಾರೆ, ಸ್ವಾಗತ ಮಾಡ್ತೇನೆ.
ಈ ನಿರ್ಣಯವನ್ನು ತಂದಿರತಕ್ಕಂಥ ಸರ್ಕಾರಕ್ಕೆ ಶಿವಮೊಗ್ಗ ಜನತೆಯ ಪರವಾಗಿ
ವರ್ಷದಿಂದ ಚರ್ಚೆ ನಡೀತಾ ಇದೆ, ಪ್ರತಿಭಟನೆಗಳಾಗಿದೆ.
ಆಗ ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯ ಹೆಸರಿಡಬೇಕು ಅಂತ ಒತ್ತಾಯಿಸಿದ್ರು. ಅಲ್ಲಿವರೆಗೂ ಎಲ್ಲವೂ ಚೆನ್ನಾಗಿತ್ತು. ಆದ್ರೆ ಕಾಂಗ್ರೆಸ್ ಶಾಸಕ ಪ್ರಸಾದ್ ಅಬ್ಬಯ್ಯ Mysuru Airport ಗೆ Tipu Sultan ಹೆಸರಿಡಬೇಕು ಅಂತ ಒತ್ತಾಯಿಸಿದ್ರು.
Tipu Sultan
ಅದೇ ನೀವು ಈ ಸಬ್ಜೆಕ್ಟ್ ಮಾತಾಡಿ.
ಪ್ರಸ್ತಾಪ ಮಾಡ್ತೀನಿ.
ರಾಜ್ಯದಲ್ಲಿ ಹೆಸರಿಡಬೇಕು.
Prasad Abbayya ಹೇಳಿಕೆಗೆ BJP ಸದಸ್ಯರು ಗರಂ ಆಗಿದ್ರು. Tipu Sultan ಹೆಸರಿಡೋದು ಬೇಡ ಅಂತ ಗಲಾಟೆ ಮಾಡಿದ್ರು. ಇದೀಗ ದೊಡ್ಡ ಜಟಾಪಟಿಗೆ ಕಾರಣವಾಗಿದೆ. ಇಂದು ತಮ್ಮ ಹೇಳಿಕೆಯನ್ನ ಪ್ರಸಾದ್ ಅಬ್ಬಯ್ಯ ಸಮರ್ಥಿಸಿಕೊಂಡ್ರು. BJP ವಿರುದ್ಧ ಹರಿಹಾಯ್ದ್ರು.
ನಿನ್ನೆ ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಸುಲ್ತಾನರ ಒಂದು ಹೆಸರನ್ನು ಇಡಬೇಕು ಅಂತೇಳಿ ನಾನು ಪ್ರಸ್ತಾಪ ಮಾಡಿದೆ. ಬಹುಶಃ BJPಯವರು ಅದನ್ನು ಭಾಳ ಸ್ಟ್ರಾಂಗ್ ಆಗಿ ಅಪೋಸ್ ಮಾಡಿದರು. ಗೊತ್ತೇ ಇತ್ತು ನಮಗೆ, ಯಾವತ್ತೂ ಕೂಡ ಅವರು ಮುಸಲ್ಮಾನರ ಯಾವೇ ಒಬ್ಬರು ರಾಷ್ಟ್ರ ಪ್ರೇಮಿಗಳಿದ್ದರೂ ಕೂಡ ಅವರ ಅಗೇನೆಸ್ಟ್ ಅವರು ಈ ರೀತಿ ಅದನ್ನು ಮುಂಚೆಯಿಂದಲೂ ಕೂಡ ಅವರ ಅಗೇನೆಸ್ಟು ಎಲ್ಲ ರೀತಿ ಮಾಡುವಂಥದ್ದು ನಾವು ನೋಡ್ತಾ ಬಂದಿದ್ವಿ.
ಆದರೆ ವಿಪಕ್ಷ ನಾಯಕ ಆರ್ ಅಶೋಕ್ ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡಬೇಕು ಅನ್ನೋ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರು ಹಿಂದೂಗಳನ್ನ ಕಡೆಗಣಿಸ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅತ್ತ ರೇಣುಕಾಚಾರ್ಯ ಕೂಡ ಇದನ್ನ ಸಹಿಸಲ್ಲ ಅಂದಿದ್ದಾರೆ.
ಇವರು ಕಾಂಗ್ರೆಸ್ ಅವ್ರಿಗೆ ಟಿಪ್ಪು ಮುಲ್ಲಾಗಳಿಗೆ 10,000 ಕೋಟಿ, ಶಾದಿ ಭಾಗ್ಯ, ಮುಸಲ್ಮಾನ್ ಹೆಣ್ಮಕ್ಳಿಗೆ ಮದುವೆ ಮಾಡೋ ಭಾಗ್ಯ, ಟಿಪ್ಪು ಜಯಂತಿ ಇದರಲ್ಲೇ ಇದೆ ಹೊರತು ಹಿಂದೂಗಳನ್ನ ಎರಡನೇ ದರ್ಜೆ ಪ್ರಜೆಗಳನ್ನ ನೋಡುವಂಥ ಕೀಳು ಪ್ರವೃತ್ತಿ ಮಾಡ್ತಾ ಇದೆ.
ಟಿಪ್ಪು ಒಬ್ಬ ಮತಾಂಧ ದೇಶದ್ರೋಹಿ, ಹಿಂದೂಗಳ ದೇವಸ್ಥಾನವನ್ನ, ಪವಿತ್ರ ದೇವಸ್ಥಾನವನ್ನ ನಿರ್ನಾಮ ಮಾಡಿದಂಥ ಟಿಪ್ಪು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡಿದ ಒಬ್ಬ ಮತಾಂಧನ ಹೆಸರನ್ನು ಕಾಂಗ್ರೆಸ್ ಅನ್ನ ಸೂಚನೆ ಮಾಡಿದ್ರೆ ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಈ ರಾಜ್ಯದ ಜನ ಸರ್ಕಾರ ವಿರುದ್ಧ ರೊಚ್ಚಿಗೇಳ್ತಾರೆ.
ಅಸಲಿಗೆ ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಇನ್ನೂ ಹೆಸರಿಟ್ಟಿಲ್ಲ. ಹೆಸರಿಡಬೇಕು ಅಂತ ಜಸ್ಟ್ ಒಂದು ಮಾತು ಕೇಳಿ ಬಂದಿದೆ. ಹೀಗಿರುವಾಗಲೇ ಇಷ್ಟೊಂದು ಜಟಾಪಟಿ ಏರ್ಪಟ್ಟಿದೆ. ಪರ ವಿರೋಧ ಚರ್ಚೆ ಹುಟ್ಟಿಸಿದೆ. ಇದು ಮುಂದೆ ಯಾವ ಸ್ವರೂಪಕ್ಕೆ ತಿರುಗುತ್ತೋ ಕಾದು ನೋಡಬೇಕಿದೆ. Bureau report, TV9.